ನಮಸ್ಕಾರ ಸ್ನೇಹಿತರೆ, ತುಂಬ ಉತ್ತಮವಾದಂಥ ಒಂದು ವಿಚಾರವನ್ನು ಹೇಳ್ತೀನಿ, ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ ಸ್ನೇಹಿತರೆ. ಒಂದು ಕೋತಿ ಇರುತ್ತೆ, ನಮ್ಮ ಎರಡೂ ಕೈಗಳಲ್ಲಿ ಒಂದು ಕೈಲಿ ಒಂದು ಆರು ಬಾಳೆಹಣ್ಣು, ಇನ್ನೊಂದು ಕೈಯಲ್ಲಿ ಒಂದು ಐನೂರು ರೂಪಾಯಿ ನೋಟು. ಇದೆರಡನ್ನು ತಗೊಂಡೋಗಿ ಕೋತಿಯ ಮುಂದೆ ಇಟ್ಟಾಗ ಕೋತಿ ಯಾವುದನ್ನು ಆಯ್ಕೆ ಮಾಡ್ಕೊಳ್ಬೋದು? ನೂರಕ್ಕೆ ನೂರು ಪರ್ಸೆಂಟ್ ಜನರು ಹೇಳಿದೇನು, ಆ ಬಾಳೆಹಣ್ಣನ್ನು ಕೋತಿ ಆಯ್ಕೆ ಮಾಡ್ಕೊಳ್ಳುತ್ತೆ ಅಂತ. ಸತ್ಯವಾಗಲೂ ಕೂಡ ಆ ಬಾಳೆಹಣ್ಣನ್ನೇ ಕೋತಿ ಆಯ್ಕೆ ಮಾಡ್ಕೊಳ್ಳುತ್ತೆ. ಈ ಐನೂರು ರೂಪಾಯಿ ನೋಟು ಕೋತಿಗೆ ಬೇಡ, ಇದನ್ನು ತಿರ್ ತಿರಸ್ಕರಿಸುತ್ತೆ. ಯಾಕೆ ಕೋತಿ ಇದನ್ನು ತಿರಸ್ಕರಿಸುತ್ತೆ ಅಂದರೆ, ಕೋತಿಗೆ ಗೊತ್ತಿಲ್ಲ ಈ ಐನೂರು ರೂಪಾಯಿ ನೋಟನ್ನು ಇಟ್ಕೊಂಡು ಆರು ಬಾಳೆಹಣ್ಣಲ್ಲ ಅರವತ್ತಕ್ಕೂ ಅಧಿಕ ಬಾಳೆಹಣ್ಣನ್ನು ಪಡೆಯಬಹುದು ಅನ್ನೋ ವಿಚಾರ ಆ ಕೋತಿಗೆ ಗೊತ್ತಿಲ್ಲ. ಅದರಿಂದ ಆ ಕೋತಿ ಕೇವಲ ಆರು ಬಾಳೆಹಣ್ಣನ್ನು ತಗೊಳುತ್ತೆ, ಈ ಐನೂರು ರೂಪಾಯಿ ನೋಟನ್ನು ತಿರಸ್ಕರಿಸುತ್ತೆ. ಇಡೀ ದೇಶದಲ್ಲಿ ಜನರ ಮುಂದೆ ಒಂದು ಆಫರನ್ನು ಇಟ್ಟಾಗ, ಒಂದು ಜಾಬ್ ಆಫರ್, ಇನ್ನೊಂದು ಬಿಸ್ನೆಸ್ ಆಫರ್, ಇದು ಎರಡನ್ನು ಇಟ್ಟಾಗ ನೂರಕ್ಕೆ ತೊಂಬತ್ತೈದು ಪರ್ಸೆಂಟ್ ಜನರು ಕೂಡ ಜಾಬನ್ನೇ ಆಯ್ಕೆ ಮಾಡ್ಕೊಳ್ತಾರೆ. ಬಿಸ್ನೆಸ್ಸನ್ನು ಕೇವಲ ಐದು ಪರ್ಸೆಂಟ್ ಜನರು ಮಾತ್ರ ಆಯ್ಕೆ ಮಾಡ್ಕೊಳ್ತಾರೆ. ಇದರ ಪರಿಣಾಮವೇ ಇವತ್ತು ದೇಶದಲ್ಲಾಗಿರ್ಬೋದು, ಇಡೀ ವಿಶ್ವದಲ್ಲಾಗಿರ್ಬೋದು, ತೊಂಬತ್ತೈದು ಪರ್ಸೆಂಟ್ ಜನರಲ್ಲಿ ಇರಬೇಕಾದಂಥ ದುಡ್ಡು ಕೇವಲ ಐದು ಪರ್ಸೆಂಟ್ ಜನರಲ್ಲಿ ಮಾತ್ರ ಇದೆ. ಇದು ಹೇಗೆ ಅನ್ನೋದನ್ನು ಡ್ಯಾಟಾ ಸಮೇತ ಹೇಳ್ತೀನಿ, ಮುಂದೆ ಕೇಳಿ ಸ್ನೇಹಿತರೆ. ನಮಗೂ ನಿಮಗೂ ಒಂದು ಎಂಟು ಸಾವಿರದ ಮುನ್ನೂರರಿಂದ ಹತ್ತು ಸಾವಿರ ಕೋಟಿ ದುಡಿಬೇಕಂದ್ರೆ ಎಷ್ಟು ದಿನ ಬೇಕು? ನಾವು ನೀವು ಇದನ್ನು ಕನಸಲ್ಲೂ ಕೂಡ ಯೋಚನೆ ಮಾಡೋಕ್ಕಾಗಲ್ಲ, ಎಂಟು ಸಾವಿರದ ಮುನ್ನೂರಿಂದ ಹತ್ತು ಸಾವಿರ ಕೋಟಿ ದುಡಿಯೋದನ್ನು. ಆದರೆ ಕೆಲವೇ ದಿನಗಳಲ್ಲಿ, ಕೆಲವೇ ಗಂಟೆಗಳಲ್ಲಿ ಕೆಲವು ಕಂಪನಿಗಳು ಇದನ್ನು ದುಡಿಯುತ್ತೆ. ಅವುಗಳು ಯಾವುದು ಅಂತ ಹೆಸರುಗಳನ್ನು ಹೇಳ್ತೀನಿ ಕೇಳಿ ಸ್ನೇಹಿತರೆ. ಮೊದಲನೇದಾಗಿ ಮೆಕ್ಡೊನಾಲ್ಡ್, ಇವರಿಗೆ ಹದಿನಾಲ್ಕು ದಿನ ಸಾಕು ಹತ್ತು ಸಾವಿರ ಕೋಟಿಯನ್ನು ದುಡಿಯೋಕ್ಕೆ. ನೆಟ್ಫ್ಲಿಕ್ಸ್ ಅವ್ರಿಗೆ ಹತ್ತೇ ಹತ್ತು ದಿನ ಸಾಕು, ಊಬರ್ ಅವ್ರಿಗೆ ಒಂಬತ್ತು ದಿನ ಸಾಕು, ಕೋಕೋ ಕೋಲಾದವ್ರಿಗೆ ಎಂಟು ದಿನ ಸಾಕು, I T field ಅವ್ರಿಗೆ ಏಳು ದಿನ ಸಾಕು, ಎನ್ ವಿಡಿಯೋದವ್ರಿಗೆ ನಾಲ್ಕು ದಿನ ಸಾಕು, ಜೆ ಪಿ ಮೋರ್ಗನ್ ಮತ್ತು ಫೇಸ್ಬುಕ್ ಕಂಪನಿಗೆ ಎರಡು ದಿನ ಸಾಕು ಹತ್ತು ಸಾವಿರ ಕೋಟಿಯನ್ನು ದುಡಿಯೋಕ್ಕೆ. ಮೈಕ್ರೋಸಾಫ್ಟ್ ಅವ್ರಿಗೆ ಒಂದು ದಿನಕ್ಕೆ ಅವರು ಹತ್ತು ಸಾವಿರ ಕೋಟಿಯನ್ನು ದುಡಿತಾರೆ. ಅದೇ ರೀತಿ ಗೂಗಲ್ ಕೂಡ ಒಂದು ದಿನಕ್ಕೆ ಹತ್ತು ಸಾವಿರ ಕೋಟಿಯನ್ನು ದುಡಿಯುತ್ತೆ. ಇದು ಲಾಭ ಸ್ನೇಹಿತರೆ, ಟರ್ನ್ ಓವರ್ ಅಲ್ಲ, ಲಾಭ ಇದು. ಹತ್ತು ಸಾವಿರ ಕೋಟಿ ಒಂದು ದಿನಕ್ಕೆ ಲಾಭವನ್ನು ಪಡಿತಾರೆ. ಆ್ಯಪಲ್ ಕಂಪನಿ ಕೇವಲ ಹದಿನೆಂಟೇ ಹದಿನೆಂಟು ಗಂಟೆಗಳಲ್ಲಿ ಹತ್ತು ಸಾವಿರ ಕೋಟಿ ಲಾಭವನ್ನು ಪಡೆಯುತ್ತೆ. ಅಮೆಝಾನ್ ಕಂಪನಿ ಹದಿಮೂರು ಗಂಟೆಯಲ್ಲಿ ಹತ್ತು ಸಾವಿರ ಕೋಟಿ ಲಾಭವನ್ನು ಪಡೆಯುತ್ತೆ. ಇದು ಕನಸಲ್ಲ, ಇದು ಸತ್ಯನೇ. ಇದು ಬಿಸ್ನೆಸ್ಸಿಗಿರುವಂಥ ಪವರ್ ಸ್ನೇಹಿತರೆ.
ಆದರೆ ಅಷ್ಟು ಈಸಿಯಾಗಿ ಇವ್ರು ಯಾರಿಗೂ ಕೂಡ ಸಕ್ಸಸ್ ಸಿಕ್ಕಿಲ್ಲ. ಇವ್ರಿಗೆಲ್ಲರಿಗೂ ಕೂಡ ಸಕ್ಸಸ್ ಸಿಗಬೇಕು ಅಂದರೆ ಅವರು ಜಪಿಸಿದಂಥ ಒಂದೇ ಒಂದು ಮಂತ್ರ. ಆ ಮಂತ್ರ ಯಾವುದಂದರೆ, ಅವರು ಮಾಡುವ ಕೆಲಸವನ್ನು ಅವರು ಶ್ರದ್ಧೆ, ಪ್ರೀತಿ, ನಂಬಿಕೆಯಿಂದ ಮಾಡಿರೋದು. ಇವತ್ತಲ್ಲ ನಾಳೆ ಸಕ್ಸಸ್ ಸಿಕ್ಕೇ ಸಿಗುತ್ತೆ ಅನ್ನೋ ನಂಬಿಕೆಯಿಂದ, ಶ್ರದ್ಧೆ, ಭಕ್ತಿಯಿಂದ ಮಾಡಿರುವಂಥ ಆ ಕೆಲಸದ ಫಲವೇ ಇವತ್ತು ಕೆಲವೇ ದಿನಗಳಲ್ಲಿ, ಕೆಲವೇ ಗಂಟೆಗಳಲ್ಲಿ ಹತ್ತು ಸಾವಿರ ಕೋಟಿ, ಎಂಟು ಸಾವಿರದ ಮುನ್ನೂರಿಂದ ಹತ್ತು ಸಾವಿರ ಕೋಟಿ ಲಾಭವನ್ನು ಇವತ್ತು ಪಡಿತಿದ್ದಾರೆ. ಇಂಥ ಅನೇಕ ಉತ್ತಮ ವಿಚಾರಗಳನ್ನು ಈ ಚಾನಲ್ ಮೂಲಕ ನಿಮಗೆ ತಿಳಿಸ್ತಾ ಇರ್ತೀನಿ. ಚಾನಲನ್ನು ದಯವಿಟ್ಟು ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ವಿಡಿಯೋ ಇಷ್ಟ ಆದರೆ ಒಂದು ನಾಲ್ಕು ಜನಕ್ಕೆ ವಿಷಯಗಳು ಗೊತ್ತಾಗಲಿ, ಶೇರ್ ಮಾಡಿ, ನಿಮ್ಮ ಅನಿಸಿಕೆಗಳನ್ನು ಕೂಡ ಕಾಮೆಂಟಲ್ಲಿ ತಿಳಿಸಿ. ನಮಸ್ಕಾರ ಸ್ನೇಹಿತರೆ.